ನಮಸ್ಕಾರ. ಈ ಕಡೆ ನಾನು ನಳಿನಿ, ಆ ಕಡೆ ನೀವು. ಹೇಗಿದ್ದೀರಾ? ಎಲ್ಲ ಕ್ಷೇಮನಾ? ಸಾರು ಅಂದರೆ ದಕ್ಷಿಣ ಭಾರತದಲ್ಲಿ ಎಷ್ಟೊಂದು ಥರ ಮಾಡ್ತಾರೆ. ಇವತ್ತು ನಾವು ಒಂದು ಸ್ಪೆಷಲಾಗಿ ಸಾರು ಮಾಡೋಣವಾ, ಬೆಟ್ಟದ ನೆಲ್ಲಿಕಾಯಿ ಹಾಕಿ. ಸಾಮಾನ್ಯವಾಗಿ ಕೆಂಪು ಮೆಣಸಿನ್ಕಾಯಿ ಅಥವಾ ಮೆಣಸಿನ ಪುಡಿ ಹಾಕಿ ಮಾಡ್ತಾರೆ ಇದನ್ನ, ಆದರೆ ನಾನು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ. ಒಂದು 3 ನೆಲ್ಲಿಕಾಯಿ, ಮೆಣಸಿನ್ಕಾಯಿ ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು, ಒಂದು ಟೊಮೆಟೊ, ಅರ್ಧ ಕಪ್ ತೆಂಗಿನ ತುರಿ, ಧನಿಯಾ, ಜೀರಿಗೆ, ಕಾಳುಮೆಣಸು ಎಲ್ಲ ಅರ್ಧ ಅರ್ಧ ಚಮಚ, ಕಾಲು ಚಮಚ ಮೆಂತ್ಯ, ಬೇಕಾದ್ರೆ ಹುರ್ಕೋಬೋದು, ನಾನಿಲ್ಲಿ ಹಸಿಯಾಗಿ ಹಾಕಿದ್ದೀನಿ. 2 ಸ್ಪೂನ್ ತೊಗರಿಬೇಳೆ, ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ಬೇಯಿಸಿ ತೆಗೆದಿಟ್ಕೋಬೇಕು. ಅದೇ ಕುಕ್ಕರಲ್ಲೇ ಬೇರೆ ಸಪ್ರೇಟಾಗಿ ಟೊಮೆಟೊ ಮತ್ತು ನೆಲ್ಲಿಕಾಯಿ ಬೇಯಿಸ್ಕೋಬೋದು. ಇದ್ರ ಜೊತೆಗೆ ಹಾಕಬೇಡಿ, ಬೇಳೆ ಸರಿಯಾಗಿ ಬೇಯಲ್ಲ. ಆಮೇಲೆ ಸಿಪ್ಪೆ ಎಲ್ಲ ತೆಗೆದು ಬೀಜ ಎಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಮಿಕ್ಸಿಗೆ ತೆಂಗಿನ ತುರಿ, ಮಸಾಲೆ ಪದಾರ್ಥಗಳು ಎಲ್ಲ ಒಂದು ಸ್ವಲ್ಪ ನೀರು ಹಾಕಿ ರುಬ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡು ಈ ಬೇಳೆ ಮತ್ತು ನೆಲ್ಲಿಕಾಯಿ ಟೊಮೆಟೊ ಒಟ್ಟಿಗೆ ರುಬ್ಬಿಟ್ಟಿದ್ದೀನಿ ನಾನು. ಅದನ್ನೂ ಈ ಸಾರಿನ ಪಾತ್ರೆಗೆ ಹಾಕ್ಬಿಟ್ಟು ಎಲ್ಲ ಕಲಸಿ ಅರಿಶಿನ, ಉಪ್ಪು, ಬೆಲ್ಲ ಅಥವಾ ಸಕ್ಕರೆ ನಿಮಗೆ ಬೇಕಾದರೆ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಕುದಿಸ್ಬೇಕು. ಇದು ಸ್ವಲ್ಪ ಉಕ್ಕು ಬಂದುಬಿಡುತ್ತೆ ಬೇಗ, ಕಲಿಸ್ತಾ ಇದ್ದರೆ ಒಳ್ಳೆಯದು. ಒಂದು 3-4 ನಿಮಿಷ ಕುದಿಸಿದ್ರೆ ಸಾಕು. ಚೆನ್ನಾಗಿ ಕುದ್ದು ಒಂದು ರೋರಿಂಗ್ ಬಾಯ್ಲ್ ಅಂತೀವಿ ನಾವು ಇಂಗ್ಲೀಷಲ್ಲಿ, ಕುಕ್ಕಿಂಗ್ ಲ್ಯಾಂಗ್ವೇಜಲ್ಲಿ, ಆ ಥರ ಚೆನ್ನಾಗಿ ಕುದ್ಬಿಟ್ಟು ಆಫ್ ಮಾಡಿಬಿಟ್ರೆ ಸಾಕು. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಹಿಂಗು, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಕೂಡ ಹಾಕ್ತೀನಿ, ಚೆನ್ನಾಗಿ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ. ತುಪ್ಪದ ಒಗ್ಗರಣೆ ಆದರೆ ಒಳ್ಳೆಯದು. ಹಾಕ್ಬಿಟ್ಟು ಚೊಯ್ ಅಂತ ಒಂದು ಒಗ್ಗರಣೆ ಕೊಟ್ಬಿಟ್ರೆ ಸಖತ್ತಾಗಿ ರುಚಿ ರುಚಿಯಾಗಿರೋವಂಥ ನೆಲ್ಲಿಕಾಯಿ ಸಾರು ರೆಡಿ. ನೆಲ್ಲಿಕಾಯಿ ಸ್ವಲ್ಪ ಒಗರು ಗೊತ್ತಲ್ವಾ, ಆದರೂ ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೆ. ಹಾಗಲಕಾಯಿ ಕಹಿಯಾದರೆ ತಿಂತೀವಲ್ವ ನಾವು, ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಇದು ನೆಗಡಿ, ಕೆಮ್ಮು, ಜ್ವರ ಬಂದಾಗಂತೂ ಸೂಪರು. ಬೇರೆ ಟೈಮಲ್ಲಿ ಸುಮ್ಮನೆ ಬೇರೆ ಎಲ್ಲ ಥರ ತಿಂಡಿ ತಿಂದು ಬೇಜಾರಾಗಿದ್ರೂ ಮಾಡ್ಕೊಂಡು ತಿನ್ಬೋದು. ಮಾಡ್ಕೋತೀರಲ್ವ ಒಂದು ಸಲ? ಹೇಗಾಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ. ತುಂಬ ಬಿಸಿ ಇದೆ, ಅದಕ್ಕೆ ಸ್ಪೂನಲ್ಲೇ ಕಲಿಸ್ಕೊಡ್ತಾಯಿದ್ದೀನಿ. ನನ್ನ ಚಾನಲ್ NalinisCuisinesveg subscribe ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಮಾಡ್ಕೋತೀರಲ್ವಾ? ಹೋಗಿ ಬರಲಾ? ಬಾಯ್.